ಯೋಜನಾ ಪದ್ಧತಿ ಅಂದರೆ ಏನಂತ ನೋಡೋಣ. ಯೋಜನಾ ಪದ್ಧತಿಯು ಮಾಡುತ್ತಾ ಕಲಿ ಎಂಬ ತತ್ವವನ್ನು ಆಧರಿಸಿದೆ. ಯೋಜನಾ ಪದ್ಧತಿಯು ಬೋಧನೆಯ ಆಧುನಿಕ ಪದ್ಧತಿಗಳಲ್ಲಿ ಒಂದಾಗಿದೆ. ಯೋಜನಾ ವಿಧಾನವು ಶೈಕ್ಷಣಿಕ ವಿಧಾನದಲ್ಲಿ ಇತಿಹಾಸವನ್ನೇ ಸೃಷ್ಟಿಸಿದೆ. ಇದು ಶೈಕ್ಷಣಿಕ ಸಿದ್ಧಾಂತ ಮತ್ತು ರೀತಿಗೆ ಆಧುನಿಕ ಕೊಡುಗೆಯಾಗಿದೆ. ಇದರ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ಸ್ಪಷ್ಟವಾದ ಕಲ್ಪನೆ ಮೂಡಿಸಬೇಕು ಎಂಬುದಾಗಿದೆ. ಅಂದ್ರೆ ಯೋಜನಾ ಪದ್ಧತಿ ಅಂದ್ರೆ ಏನಂದ್ರ, ಇದು ಮಾಡುತ್ತಾ ಕಲಿ ಎಂಬ ತತ್ವವನ್ನು ಆಧರಿಸೈತಿ. ಇದು ಆಧುನಿಕ ಬೋಧನೆಯ ಪದ್ಧತಿಯೊಳಗ ಒಂದಾಗೈತಿ. ಇದರ ಉದ್ದೇಶ ಏನಂದ್ರ, ವಿದ್ಯಾರ್ಥಿಗಳೊಳಗ ಸ್ಪಷ್ಟವಾದ ಕಲ್ಪನೆಯನ್ನ ಮೂಡಿಸಬೇಕೆನ್ನುವುದು ಈ ಯೋಜನಾ ಪದ್ಧತಿಯ ಉದ್ದೇಶ ಆಗೈತೆ ಅಂತ ಹೇಳಿ ಇಲ್ಲಿ ಯೋಜನಾ ಪದ್ಧತಿಯೊಳಗೆ ಹೇಳ್ತಾರೆ. ಯೋಜನಾ ಪದ್ಧತಿಯ ವ್ಯಾಖ್ಯೆಗಳನ್ನು ನೋಡೋಣ. ಯಾರ್ಯಾರು ಯಾವ್ಯಾವ ರೀತಿ ವ್ಯಾಖ್ಯೆಗಳನ್ನು ಕೊಟ್ಟಾರಂತ ಹೇಳಿ ನೋಡೋಣ. ಮೊದಲನೇದಾಗಿ ನಾವು ಜಾನ್ ಡ್ಯೂಯಿ ಅವರು ಏನು ಹೇಳಿದಾರಂದ್ರ, ಫಲಪ್ರದವಾದ ತತ್ವಶಾಸ್ತ್ರದ ಪ್ರಾಯೋಗಿಕ ಫಲಿತವೇ ಯೋಜನಾ ಪದ್ಧತಿಯಾಗಿದೆ ಅಂತ ಹೇಳಿ ಜಾನ್ ಡೂವಿ ಅವರು ಹೇಳ್ಯಾರ. ಇನ್ನು ಎರಡನೇದು ಪ್ರೊಫೆಸರ್ ಬಲ್ಲಾರ್ಡ್. ಇವ್ರೇನು ಹೇಳ್ಯಾರಂದ್ರ, ಶಾಲಾ ಪರಿಸರದಲ್ಲಿ ವಿದ್ಯಾರ್ಥಿಗಳು ಕಲಿಯಲ್ಪಡುವ ವಾಸ್ತವ ಜೀವನದ ಒಂದು ಭಾಗವೇ ಯೋಜನೆಯಾಗಿದೆ ಅಂತ. ಅಂದ್ರೆ ಶಾಲೆಯೊಳಗ ವಿದ್ಯಾರ್ಥಿಗಳು ಕಲಿಯಲ್ಪಡುವ ವಾಸ್ತವದ ಒಂದು ಜೀವನ ಏನೈತಲ್ಲ, ಅದೇ ಏನಾಗೈತಂತ ಯೋಜನೆಯಾಗೈತಿ ಅಂತ ಹೇಳಿ ಯಾರು ಹೇಳ್ಯಾರಂದ್ರ ಪ್ರೊಫೆಸರ್ ಬಲ್ಲಾರ್ಡ್ ಅವರು ಹೇಳ್ಯಾರ. ಈಗ ನಾವು ಯೋಜನಾ ಪದ್ಧತಿಯ ತತ್ವಗಳನ್ನು ನೋಡೋಣ. ಯಾವ್ಯಾವ ತತ್ವಗಳು? ಕಲಿಯುವ ನಿಯಮಗಳ ತತ್ವ, ಎರಡನೇದು ಉದ್ದೇಶ ತತ್ವ, ಚಟುವಟಿಕೆಯ ತತ್ವ, ಸ್ವಾತಂತ್ರ್ಯದ ತತ್ವ, ಅನುಭವದ ತತ್ವ, ನೈಜತೆಯ ತತ್ವ, ಉಪಯುಕ್ತತೆಯ ತತ್ವ, ಲಾಸ್ಟ್ನೇದು ಯಾವ್ದಂದ್ರೆ ಸಹಸಂಬಂಧ ತತ್ವ. ಇವು ಏನಾಗ್ಯಾವಂದ್ರೆ ಅಷ್ಟು ಯೋಜನಾ ಪದ್ಧತಿಯ ತತ್ವಗಳು ಆಗ್ಯಾವ. ಪದ್ಧತಿಯ ಹಂತಗಳನ್ನು ನೋಡೋಣ. ಮೊದಲನೇದು ಯಾವ್ದಂದ್ರ ಸನ್ನಿವೇಶ ಒದಗಿಸುವುದು. ಅಂದ್ರ ಶಿಕ್ಷಕರು ಇಲ್ಲಿ ಏನ್ ಮಾಡ್ಬೇಕಂದ್ರ, ವಿದ್ಯಾರ್ಥಿಗಳಿಗೆ ತಮಗೆ ಇಷ್ಟವಾದ ಯೋಜನೆಯನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಏನ್ ಮಾಡ್ಬೇಕಂದ್ರ ಅವರಿಗೆ ತಕ್ಕ ಸ್ಥಿತಿಯನ್ನು ಏನ್ ಮಾಡ್ಬೇಕು, ಒದಗಿಸಿ ಕೊಡ್ಬೇಕಂತ ಹೇಳಿ ಇಲ್ಲಿ ಹೇಳ್ತಾರೆ. ಇನ್ನು ಎರಡನೇದು ಯಾವ್ದಂದ್ರ ಯೋಜನೆಯ ಆಯ್ಕೆ. ಇಲ್ಲಿ ಶಿಕ್ಷಕರು ಏನ್ ಮಾಡ್ಬೇಕಂದ್ರ ಯೋಜನೆಯನ್ನ ಆಯ್ಕೆ ಮಾಡ್ಕೊಳ್ಳಕ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ಬೇಕು, ಮುಕ್ತ ಅವಕಾಶವನ್ನ ಏನ್ ಮಾಡ್ಬೇಕಂದ್ರ ಇಲ್ಲಿ ಒದಗಿಸಿ ಕೊಡ್ಬೇಕಂತ ಹೇಳಿ ಯೋಜನೆಯ ಆಯ್ಕೆಯೊಳಗ ಹೇಳ್ತಾರೆ. ಇನ್ನು ಮೂರನೇದು ಯಾವ್ದಂದ್ರ ಯೋಜಿಸುವಿಕೆ. ಅಂದ್ರ ಇಲ್ಲಿ ಏನ್ ಮಾಡ್ಬೇಕಂದ್ರ ಶಿಕ್ಷಕರು ವಿದ್ಯಾರ್ಥಿಗಳು ಇಬ್ರು ಸೇರ್ಕೊಂಡು ಏನ್ ಮಾಡ್ಬೇಕಂದ್ರ ಯೋಜನೆಯ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡಿ ಯೋಜನೆ ಸಮಗ್ರ ವಿವರಗಳ ಮಾಹಿತಿಯನ್ನು ತಿಳ್ಕೊಂಡು ಆಮೇಲೆ ಏನ್ ಮಾಡ್ಬೇಕಂದ್ರ ಯೋಜನೆಯನ್ನ ತಯಾರಿಸಬೇಕು. ಆಮೇಲೆ ನಾಲ್ಕನೇದು ಯಾವ್ದಂದ್ರ ಕಾರ್ಯಾಚರಣೆ. ಮಕ್ಕಳು ಕಾರ್ಯವನ್ನು ಹಂಚಿಕೊಂಡು ಸಹಕಾರದಿಂದ ಕೆಲಸ ಮಾಡುವರು. ಆ ಕಾರ್ಯದ ಮೇಲ್ವಿಚಾರಣೆ.